ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು ಪಟ್ಟಣದ ನಿವಾಸಿ ಹಾಗೂ ಜೆಡಿಎಸ್ನ ಸಾಲಿಗ್ರಾಮ ತಾಲೂಕು ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್ ಬುದ್ಧಿವಂತ ಅವರ ಮೇಲೆ ಮೇ 1, 2025ರ ತಡರಾತ್ರಿ ಭಾರೀ ಹಲ್ಲೆ ನಡೆಯಿತು. ಅವರು ತಮ್ಮ ನಿವಾಸದ ಬಳಿ ಇದ್ದ ಸಂದರ್ಭದಲ್ಲಿ ದುಷ್ಕರ್ಮಿಗಳು ಫೈಬರ್ ಪೈಪ್ ಮತ್ತು ಡ್ರ್ಯಾಗನ್ ಚಾಕು ಬಳಸಿ ಅವರ ತಲೆಗೆ ಭಾರೀ ಹೊಡೆದು ಹಲ್ಲೆ ನಡೆಸಿದ್ದಾರೆ. ಈ ದಾಳಿಯಿಂದ ಅವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ ಎಂದು ವರದಿಯಾಗಿದೆ. ಈ ಹಲ್ಲೆಗೆ ಸಂಬಂಧಿಸಿದಂತೆ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಮುಖಂಡರಾದ ಚಂದ್ರಶೇಖರ್ ಮತ್ತು ಜಿನೇಂದ್ರ ಎಂಬುವವರು ಕೊಲೆ ಸಂಚು ರೂಪಿಸಿದ್ದಾಗಿ ಆರೋಪಿಸಲಾಗಿದೆ. ಈ ಸಂಬಂಧ ಸಾಲಿಗ್ರಾಮ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಸಂಬಂಧಿಸಿದವರ ವಿರುದ್ಧ ಎಫ್ಐಆರ್ ಲಿಖಿತವಾಗಿದೆ. ಪೊಲೀಸರು ಪ್ರಕರಣದ ಕುರಿತಂತೆ ತನಿಖೆ ಆರಂಭಿಸಿದ್ದು, ಆರೋಪಿಗಳನ್ನು ಬಂಧಿಸುವ ಕಾರ್ಯ ನಡೆಯುತ್ತಿದೆ.
ನಮಸ್ತೆ, ನನ್ನ ಹೆಸರು ಚಂದ್ರಶೇಖರ್ ಬುದ್ಧಿವಂತ ಅಂತ, ಸಾಲಿಗ್ರಾಮ ಯುವ ಜನತಾದಳ ತಾಲೂಕು ಘಟಕ ನಗರ ಕಾರ್ಯದರ್ಶಿ. ಸುಮಾರು ದಿನದಲ್ಲಿ ಒಂದು ಸ್ವಲ್ಪ ದಿನದಲ್ಲಿ ಬಳ್ಳೂರಲ್ಲಿ ಈ ಕಟ್ಟೆಯಲ್ಲಿ ಮರಳು ತೆಗಿತಿದ್ರು. ಅದನ್ನು ನಾನು ಸಾಲಿಗ್ರಾಮ ಮಾಜಿ ತಾಲೂಕು ಪಂಚಾಯತಿ ಗೆದ್ದಿರೋಂಥ ರೂಲಿಂಗ್ ಪಾರ್ಟಿ ಚಂದ್ರಶೇಖರ್ ಅಂತ ಅವನ ಹೆಸರು, ಅವನ ಜೊತೆ ಇನ್ನೊಬ್ಬ ಜಿನಿಯರ್ಗೆ ಪ್ರಶ್ನೆ ಮಾಡಿದೆ. ಅದಾದ ನಂತರ ಕೆಳಗ ಗ್ರಾಮದಲ್ಲಿ ಒಂದು ಸಲ ಹಿಡ್ಸಿದೆ ನಾನು. ಅದನ್ನು ಹಿಡ್ಸಿ ಆದ ನಂತರ ಎಲ್ಲ ಆದಮೇಲೆ ಪ್ರಶ್ನೆ ಆದಮೇಲೆ ಕೇಳಿದೆ, ನಾ ಏನಕ್ಕಪ್ಪ ತೆಗಿತೀಯ ಅಂದರೆ, ನಮ್ಮದೇ ರೂಲಿಂಗ್ ಪಾರ್ಟಿ, ನಮ್ಮದೇ MLA ಇರೋದು, ನಾವಿರೋದು, ನಾವೇನು ಬೇಕಾದ್ರೂ ಮಾಡ್ತೀವಿ ಅಂತ ಅಂತ ಅಂದರು. ಅದಾದಮೇಲೆ ಹಾಗೆ ಹೀಗೆ ಅಂತ ಅಂದರು. ಫೋನಲ್ಲೂ ಒಂದು ಎರಡು ಒಂದು ಇವನು ಜಿನಿ ನಾನು ಏನೋ ಮೆಸೇಜ್ ಕಳಿಸಿದ, ಅದು ಇದೆ. ಅದಾದ ನಂತರ ತದನಂತರ ಈಗ ಒಂದು 10-15 ದಿನದಲ್ಲಿ ಮರಳು ತೊಗೊಂಡು ಹೋಗ್ತಿದ್ರು. ತಗೊಂತ ಸಂದರ್ಭದಲ್ಲಿ ನಾನೇನು ಮಾಡಿದೆ, ವೀಡಿಯೋ ಮಾಡ್ಬಿಟ್ಟು ಅದು ಆಲ್ಮೋಸ್ಟ್ ಗ್ರೂಪ್ಗಳಿಗೆ ಎಲ್ಲದಕ್ಕೂ ಶೇರ್ ಮಾಡಿದೆ. ಶೇರ್ ಮಾಡಿ ಇದು ಮಾಡಿದ್ಮೇಲೆ ಮತ್ತೆ ಅಲ್ಲಿ ಹೋಟ್ಲ್ ಹತ್ರ ಸಿಕ್ಕಿ ಜಿನಿ ನಿನ್ನ ಕೊಲೆ ಮಾಡ್ತೀನಿ ನೋಡು, ಇನ್ನು ಸ್ವಲ್ಪ ದಿನದಲ್ಲೇ ನೀನು ಇದು ಮಾಡ್ತೀನಿ ಅಂತ ಜಿನಿ ಬಂದು ಷಣ್ಮುಖ ಅವ್ರ ಹೋಟ್ಲ್ ಹತ್ರ ಹೇಳ್ದ ಊಟಕ್ಕೆ ಹೋದಂಥ ಸಂದರ್ಭದಲ್ಲಿ. ಆಯಿತು ಅಂತ ನಾನು ಇದು ಮಾಡಿದಾಗ ಎಲ್ಲ ಇದು ಮಾಡಿದೆ, ಎಲ್ಲ ಆಯಿತು, ಎಲ್ಲ ಕಡೆ ಕಂಪ್ಲೇಂಟ್ ಕೊಟ್ಟೆ, ಏನು ಸರಿಯಾಗಿ ರೆಸ್ಪಾನ್ಸ್ ಸಿಗಲಿಲ್ಲ ಯಾತಕ್ಕೂ. ಎಲ್ಲ ಆದಮೇಲೆ ನಾನೇನಪ್ಪ ಅವತ್ತು ಈಗ ರೀಸೆಂಟಾಗಿ ಈಗ 1ನೇ ತಾರೀಕು ಸಾಲಿಗ್ರಾಮ, 2ನೇ ತಾರೀಕು ಜಾತ್ರೆ ಇತ್ತು. ಜಾತ್ರೆ ಇದ್ದಂಥ ಸಂದರ್ಭ 1ನೇ ತಾರೀಕು ಸಾಲಿಗ್ರಾಮ ಜಾತ್ರೆ ಇತ್ತು, 2ನೇ ತಾರೀಕು ಜಾತ್ರೆ, 1ನೇ ತಾರೀಕು ನೈಟು ರಾಮಬಾಣ ಅಂತ ಇಲ್ಲಿ ಬಿಡ್ತಾರೆ. ಆ ಕಾರ್ಯಕ್ರಮ ಇದ್ದಿದ್ದರಿಂದ 11:30ಗೆ ರಾಮಬಾಣ ಏನೋ ಬಿಟ್ಟರು. 11 ಆಲ್ಮೋಸ್ಟು 11:30 ಆಗಿತ್ತು. 11:30 ಎಲ್ಲ ಜನ ಎಲ್ಲ ಹೊರಟೋಗಿದ್ರು ಆಲ್ರೆಡಿ. ನಾನು ಅಲ್ಲಿ ನನ್ನ ಸ್ನೇಹಿತ ಗೋಬಿ ಅಂಗಡಿ ಹಾಕಿತ್ತಲ್ಲಿ ಗೋಬಿ ತಿಂತ ಕೂತಿದ್ದೆ, ಇನ್ನೇನು ಸ್ವಲ್ಪ ಹೊತ್ತು ಹೋಗ್ಬೋದಲ್ಲ ಅಂತ. ಹಂಗೂ ನನ್ನ ಸ್ನೇಹಿತ ಒಬ್ಬ ಕರೆ ಮಾಡ್ದ, ಹಿಂಗಿಂಗೆ ನಿನಗೆ ಹೊಡಿಬೇಕು ಅಂತ ಪೈಪು ಟ್ರ್ಯಾಗರ್ ಹಾಕುತ್ತಾ ಇದ್ದಾರೆ ಅಂತ. ನಾನು ಆಲ್ಮೋಸ್ಟ್ ಏನು ತಲೆಗೆ ಹಾಕ್ಕೊಳ್ಳಿಲ್ಲ. ಅವ್ನು ಫೋನ್ ಮಾಡಿ ನಾನು ಕಟ್ ಮಾಡಿಕ್ಕೂ ಇವ್ರ ಹಿಂದೆ ಒಂದು ಬಂದು ಕೈ ನುಳ್ಸ್ಬಿಟ್ಟು ನನಗೆ ಏಕಾಏಕಿ ಎದೆ ಮೇಲೆ ಕಾಲಿಟ್ಕೊಂಡು ಇಲ್ಲಿ ನೆಟ್ರ ಮೇಲೆ ತೊಡೆಗೆ ಕಾಲಿಗೆ ಎಲ್ಲ ಭಾಗಕ್ಕೂ ಹೊಡೆದು, ತದನಂತರ ಕುತ್ತಿಗೆ ಪಟ್ಟಿ ಇಟ್ಕೊಂಡು ಜಿನಿಯನ್ನು ಡ್ರ್ಯಾಗರಲ್ಲಿ ಇಲ್ಲಿ ಕಣ್ಣಿಗೆ ಹೊಡೆದು ಕಣ್ಣತ್ರ, ನಂತರ ಇಲ್ಲಿ ಇಲ್ಲಿ ತಲೆಗೆ ಹೊಡೆದು ಇಲ್ಲಿ ಈ ಭಾಗಕ್ಕೆ ಪೂರ್ತಿ ಓಪನ್ ಆಗೋಯ್ತು ಡ್ರ್ಯಾಗರಲ್ಲಿ ಹೊಡೆದ್ಬಿಟ್ಟು.
ಒಂದು 20 ಗ್ರಾಮು, 20, 25 ಗ್ರಾಮ್, 20 ಇಲ್ಲ, 20, 25 ಗ್ರಾಮ್ ಚೈನ್ ಹಾಕಿದೆ. ನಾನು ಹಾಕಲ್ಲ ಜಾಸ್ತಿ. ನಮ್ಮ ಚಿಕ್ಕಮ್ಮ ಅವ್ರ ಹತ್ರ ಇತ್ತು. ಜಾತ್ರೆಯಲ್ಲಿ ವಾರಂಟಿ 2ನೇ ತಾರೀಕು ಕೊಡಿಲಿ ಉಂಗುರನ ಚೈನ್ ಅಂದ್ಬಿಟ್ಟು 5 ಗ್ರಾಮ್ ಉಂಗುರ, 25 ಗ್ರಾಮ್ ಹೊಡೆದ್ಬಿಟ್ಟು ಹೇಳ್ತಾರೆ, ಬ್ಲಡ್ ಓಪನ್ ಆಗ್ತಿ ಹಿಂಗೆ, ನಿಂದೇನು ಎವಿಡೆನ್ಸ್ ಸಿಗಬಾರ್ದು ಅಂದ್ಬಿಟ್ಟು ಜಿನಿ ಅನ್ನೋನು ಚೈನು ಮತ್ತು ಉಂಗುರನು ಕಿತ್ಕೊಂಡು ಹೊರಡೋಕ್ಕಿಂತ ಮುಂಚೆ ಒಂದು ಮಾತು ಮಾಡ್ದ. ಇದು ಈ ಫೋನ್ ಏನಿದೆ, ಈ ಫೋನ್ನ ಹೊಡೆದಾಕಿ ಪೂರ್ತಿ, ಫೋನ್ ಮಾಡ್ತೀನಿ ಯಾರಿಗಾರು ಅಂದ್ಬಿಟ್ಟು ಅದು ಕೇಳ್ದ. ಇವತ್ತು ಈ ಗೋಬಿ ಅಂಗಡಿಯವ್ರ ಇರೋದಕ್ಕೆ ಉಳ್ಕೊಂಡಿದ್ಯಲ್ಲ ಅಂದ್ರೆ ನಿನ್ನ ಸಾಯಿಸ್ಬಿಟ್ಟು ಇವತ್ತಿನ ಉಪ್ಪುಕಟ್ಟೆ ಒಳಗಡೆ ತಳ್ಬಿಟ್ಟೆ ಹೋಗೋ, ನಿನ್ನ ಸಾಯಿಸ್ಬೇಕು ಅನ್ಲೇ ಬಂದಿದ್ದಿನ, ಕೊಲೆ ಮಾಡಬೇಕು ಬಂದಿಲ್ಲ ಅಂತ ಹೇಳ್ದ ಜಿನಿನು ಚಂದನು ಅನ್ನೋರು. TP ಚಂದನು ಜಿನಿನು ಇದ್ದವರು, ನಿನ್ನನ್ನು ಇವತ್ತು ನಾನು ಕೊಲೆ ಮಾಡಲೇಬೇಕು ಅಂತಲೇ ಬಂದಿದ್ದು. ನಿನ್ನ ಅದೃಷ್ಟಕ್ಕೆ ಏನಪ್ಪ ಅಂತ ಅಂದ್ರೆ ಇಲ್ಲಿ ಗೋಬಿ ಅಂಗಡಿಯವರಲ್ಲಿ ದೇವಸ್ಥಾನ ಕಮಿಟಿಯವರವ್ರೆ, ಅದಕ್ಕೆ ನಿನ್ನ ಬಿಟ್ಟೋಯ್ತಾ ಇದೀವಿ ಅಂದ್ಬಿಟ್ಟು ಚೈನು ಉಂಗುರ ಎಲ್ಲ ಕಿತ್ಕೊಂಡು ಹೊರಟ್ರು. ಅವ್ರು ಇನ್ನೂ ನಿಂತ್ಕೊಳ್ಳಿಲ್ಲ. ಇನ್ನು ನಾನು ಅನ್ಕಾನ್ಷಿಯಸ್ ಆದೆ. ಇನ್ನು ಹಾಸ್ಪಿಟ್ಲಿಗೆ ಯಾರು ಕರ್ಕೊಂಡ್ರು, ಇನ್ನು ಹಾಸ್ಪಿಟ್ಲಿಗೆ ಹೋದಾದ್ಮೇಲೆ ಇನ್ನು ಇದು ಬಂದಿದ್ದು. ನೈಟೇ ಆಲ್ಮೋಸ್ಟ್ ಮೈಸೂರಿಗೆ ರೆಫರ್ ಮಾಡಿದರು. ನಾನು ತಲೆನೋವು ತಡೆಯೋಕ್ಕಾಗದೇ ಅಲ್ಲೇ ಹಾಸ್ಪಿಟ್ಲಲ್ಲೇ ಉಳಿಬೇಕಾಗಿತ್ತು. ತದನಂತರ ಸದರಿ ನಾನು ಬೆಳಗ್ಗೆ ಎದ್ದು ಮನೆಗೆ ಬಂದು ಬಟ್ಟೆ ಎತ್ಕೊಂಡು ಮೈಸೂರಿಗೆ ಹೋಗೋಣ ಅಂದ್ಬಿಟ್ಟು ಹೇಳ್ತಲ್ಲ ಹೋಗುವಂಥ ಸಂದರ್ಭದಲ್ಲಿ ಬೆಳಗ್ಗೆನೂ ಕೂಡ ಚಂದು ಗಲಾಟೆ ಮಾಡ್ದ. TP taluk panchayat Chandu ಅವ್ರ ಮನೆ ಹತ್ರನೂ ಹೇಳ್ತಲ್ಲ, ಮತ್ತೆ ಹೊಡೆದ ಅಲ್ಲೂ. ಅದಾದ ನಂತರ ನಾನು ಸ್ಟೇಷನ್ಗೆ ಹೋಗಿ ಸ್ಟೇಷನಿಂದ ಮತ್ತೆ ಮೈಸೂರು ಬೃಂದಾವನ ಹಾಸ್ಪಿಟ್ಲಲ್ಲಿ ಈಗ ನನ್ನ 2 ಡೇಸ್ ಆಯಿತು ನಾನು ಡಿಸ್ಚಾರ್ಜ್ ಆಗಿ ಬಂದು. ಈಗ ಎಫ್ಐಆರ್ ಕಾಪಿ ಕೊಟ್ಟಿದ್ದಾರೆ. ಎಫ್ಐಆರ್ ಕಾಪಿ ಕೊಟ್ಟಿದ್ದಾರೆ. ಇಲ್ಲಿರೋದು ನೋಡಿ, ಸಂಪೂರ್ಣವಾಗಿ ಓದಿ.
ಕ್ರಮ ತಗೊಂಡಿದ್ದಾರೆ.
ಇಲ್ಲಿ 307 ಫಿಟ್ ಮಾಡಿಲ್ಲ ಸರ್. ಈಗ ಡ್ರ್ಯಾಗನಲ್ಲಿ ಆಲ್ಮೋಸ್ಟ್ ಅವ್ರು ನನಗೆ ಕೊಲೆ ಮಾಡ್ತೀನಿ ಅಂತ ಬಂದು ಡ್ರ್ಯಾಗರ್ ಹೊಡೆದಿದ್ದು. ನಿನ್ನ ಇವತ್ತು ಕೊಲೆ ಮಾಡ್ತಿದ್ದೆ ನಾನು ಇವತ್ತು, ಇಲ್ಲಿ ಗೋಬಿ ಅಂಗಡಿಯವರು, ದೇವಸ್ಥಾನ ಕಮಿಟಿಯವರೆಲ್ಲ ಕೊಲೆ ಮಾಡ್ತೀನಿ ಅಂತಲೇ ಬಂದಿದ್ದವರು. ಜನ ಇಲ್ಲ ಅಂದಿರ ನಾನು ಸ್ವಲ್ಪ ಮುಂದೆ ಹೋಗಿದ್ರು ಕೂಡ ಅಲ್ಲಿ ಒಂದು ಇದು ಕಾಲುವೆ ಥರ ಒಂದು ನಾಲೆ ಥರ ಇದೆ ಒಂದು ಚರಂಡಿ, ಅಲ್ಲಿ ಹೋಗಿದ್ರು ಕೂಡ ಇವ್ರು ನನಗೆ ಬಿಡ್ತಿರ್ಲಿಲ್ಲ. ನಿಜವಾಗ್ಲೂ ನಾನು ನಿಮಗೆ ವೀಡಿಯೋಗಳು ಕೊಡ್ತೀನಿ ಸರ್, ನೀವು ಅಪ್ಲೋಡ್ ಮಾಡ್ಕೋಬೋದು. ಅಲ್ಲಿಗೆ ಫುಲ್ಲು ಇಲ್ಲೆಲ್ಲ ಓಪನ್ ಆಗಿದೆ, ಇಲ್ಲೆಲ್ಲ ಇದು ಮಾಡಿದ್ದಾರೆ. ನಿನ್ನ ಕೊಲೆ ಮಾಡಬೇಕು ಅಂತಲೇ ಬಂದಿದ್ದು, ನೀನು ಇದು ಮಾಡಬೇಕು ಅಂತ ಬಂದಿದ್ದು. ಹೊಡೆದ ಆಮೇಲೆ ನನಗೆ ಆಲ್ಮೋಸ್ಟ್ ಕೈ ಮುರಿದೋಗಿದ್ದು, ಕೈ ನಾನು ನುಲ್ಸ್ಕೊಂಡಿದ್ದು. 3 ಡೇಸ್ ಬ್ಯಾಕ್ ಡೇಸ್ ನಾನು ಇದು ಬ್ಯಾಂಡೇಜ್ ಬೆಸಿದ್ದು. ಹಿಂದೆಯಿಂದ ಬಂದು ಈ ಕೈ ನುಲ್ಸ್ಕೊಂಡು ಹಿಂಗೆ ಎದೆ ಮೇಲೆ ಕಾಲು ಇಟ್ಕೊಂಡು ಇದು ಮಾಡಿದ್ದು. ಇವತ್ತಿನ ಸಾಯಿಸ್ಬೇಕು ಅಂತ ಬಂದಿದ್ರು. ಹೋದರೆ 4 ತಿಂಗಳು ನಾವು ಈಚೆಗೆ ಬರೋ ನಮಗೆ ಗೊತ್ತು ಅಂತ ಎಲ್ಲ ಹೇಳಿ ಇದು ಮಾಡಿ. ಗೋಬಿ ಅಂಗಡಿಯವ್ರು ಇಲ್ಲ ಅಂದ್ರೆ ಸರ್ ನಿಜವಾಗ್ಲೂ ಕೊಲೆ ಮಾಡಿ ನನ್ನ ಅಲ್ಲಿ ಪಕ್ಕದಲ್ಲಿ ಉಪ್ಪುಕಟ್ಟೆ ಅಂತ ಒಂದು ಕಟ್ಟೆ ಇದೆ, ಅಲ್ಲಿಗೆ ತಳ್ಬಿಟ್ಟೆ ಹೋಗ್ಬೇಕು ಅಂತ ಅವ್ರು ಇದು ಮಾಡ್ಕೊಂಡಿದ್ದಲ್ಲಿ. ಜನ ಇರೋದ್ರಿಂದ ಹೊಡಿತಿಂಗ ಬ್ಲಡ್ ಯಾವಾಗ ಓಪನ್ ಆಯಿತು ಅವಾಗ ಕತ್ತಲ್ಲಿದ್ದ ಚೈನು ನಿಂಗೆ ಎವಿಡೆನ್ಸ್ ಏನು ಸಿಗ್ಬಾರ್ದು ಅಂದ್ಬಿಟ್ಟು ಉಂಗುರ 5 ಗ್ರಾಮ್ ಉಂಗುರ, 25 ಗ್ರಾಮ್ ಚೈನ್ ಎಲ್ಲ ಕಿತ್ಕೊಂಡು ಹೊರಟೋಗ್ಬಿಟ್ರು ಸರ್. ನಿನ್ನ ಕೈ ಸಿಗಲೇ ಇಲ್ಲ.